ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ ಸಂತೋಷ್ ಸ್ಟೋರೀಸ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಆರ್ ಸಿ ಬಿ ತಂಡ ಕೆ ಕೆ ಆರ್ ದೊಡ್ಡ ಬದಲಾವಣೆ ಮಾಡೇ ಮಾಡುತ್ತೆ ಅಂತ ಹೇಳಬೇಕು. ಕೆ ಕೆ ಆರ್ದು ನಾವು ಸೇಡನ್ನ ತೀರಿಸ್ಕೋಬೇಕು ಗುರು. ಗೊತ್ತಿರ್ಬೋದು, ಕಳೆದ ವರ್ಷ ಒಂದು ಪಂದ್ಯನೂ ಕೂಡ ಗೆಲ್ತಿಲ್ಲ ಅವರ ವಿರುದ್ಧ ಅಂತ ಹೇಳ್ಬೇಕು. ಈಗ ನಮ್ಮ ಸ್ಟೇಡಿಯಮ್ಮಲ್ಲಿ ಅವ್ರನ್ನ ಸೋಲಿಸಲೇಬೇಕು ಇವತ್ತು ಅಂತ ಹೇಳ್ತೀನಿ ಗುರು. ಸ್ಟಾರ್ ಆಟಗಾರನ ಕುಣಿಸೋ ಸಾಧ್ಯತೆ ಇದೆ, ಕುಣಿಸೇ ಕುಣಿಸ್ತಾರೆ ಅಂತ ಹೇಳ್ತೀನಿ ಗುರು. ಯಾರು ಕೂತ್ಕೋತಾರೆ ಮತ್ತು ಯಾರು ಒಳಗಡೆ ಬರ್ತಾರೆ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ನಮ್ಮ ಆರ್ ಸಿ ಬಿ ತಂಡ ಇವತ್ತಿನ ಪಂದ್ಯ ಕೆ ಕೆ ಆರ್ ವಿರುದ್ಧ ಗೆಲ್ಲುತ್ತಾ ಗೆಲ್ಲೋದಿಲ್ವಂತ ಕಮೆಂಟ್ಸಲ್ಲಿ ಕಮೆಂಟ್ ಮಾಡಿ ಗುರು. ನಮ್ಮ ಆರ್ ಸಿ ಬಿ ತಂಡ ಆಡಿರೋ ಎರಡು ಪಂದ್ಯದಲ್ಲಿ ಒಂದು ಪಂದ್ಯ ಗೆದ್ದಿದೆ, ಒಂದು ಪಂದ್ಯ ಸೋತಿದೆ ಅಂತ ಹೇಳಬೇಕು. ಇದು ಮೂರನೇ ಪಂದ್ಯ ಅಂತ ಹೇಳಬೇಕು. ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಇದು ಕೂಡ ನಡೀತೆ ಅಂತ ಹೇಳಬೇಕು. ಗೆಲ್ಲಲೇಬೇಕು ನಮ್ಮ ಆರ್ ಸಿ ಬಿ ತಂಡ ಇವತ್ತಿನ ಪಂದ್ಯ ಅಂತ ಹೇಳ್ತೀನಿ ಗುರು. ಗೆಲ್ತು ಅಂದರೆ ಪಾಯಿಂಟ್ಸ್ ಟೇಬಲ್ಲಿ ಟೇಬಲ್ ಟಾಪ್ಗೆ ಹೋಗ್ತಾರೆ ನಮ್ಮ ಆರ್ ಸಿ ಬಿ ಅಂತ ಹೇಳಬೇಕು ಗುರು. ನಮ್ಮ ಆರ್ ಸಿ ಬಿ ತಂಡ ಪ್ಲೇಯಿಂಗ್ ಲೆವೆನ್ ಯಾವ ರೀತಿ ಬದಲಾವಣೆ ಮಾಡ್ತಪ್ಪ, ಯಾರಪ್ಪ ಹೊಸ ಆಟಗಾರರಿಗೆ ಚಾನ್ಸ್ ಕೊಡದೆ ಅನ್ನೋದಾಯ್ತು ಅಂತಂದರೆ ಗುರು, ನಮ್ಮ ಆರ್ ಸಿ ಬಿ ತಂಡ will Jacks ಮತ್ತು ಟಾಪ್ ಪ್ಲೇಯರ್ನ ಒಳಗೆ ತರಬೇಕು ಅಂತ ಹೇಳ್ತೀನಿ ಗುರು. ಇವ್ರನ್ನ ತರೋಕ್ಕಾಗಿಲ್ಲ ಅಂದರೆ ಬೌಲಿಂಗ್ ಸ್ಟ್ರಾಂಗ್ ಆಗಬೇಕು ಅಂತಾರೆ ಟಾಪ್ ಪ್ಲೇಯರ್ನ ತರಲೇಬೇಕು ಅಂತ ಹೇಳ್ತಾರೆ. ಯಾಕಂತಂದರೆ ಅವರು ಲೆಫ್ಟ್ ಆರ್ಮ್ ಫೇಸರ್ ಅಂತ ಹೇಳಬೇಕು, ಚೆನ್ನಾಗಿ ಬೌಲಿಂಗ್ ಮಾಡ್ತಾರೆ ಅಂತ ಹೇಳಬೇಕು. ಅವ್ರಿಗೆ ಚಾನ್ಸ್ ಕೊಡ್ತು ಅಂತಾರೆ ಆರ್ ಸಿ ಬಿ ತಂಡದ ಬೌಲಿಂಗ್ ಸ್ಟ್ರೆಂತ್ ತುಂಬಾ ಸ್ಟ್ರಾಂಗ್ ಆಗುತ್ತೆ ಅಂತ ಹೇಳಬೇಕು. ಬ್ಯಾಟಿಂಗಲ್ಲಿ ನಾವು ವಿಲ್ ಜಾಕ್ಸ್ನ ಬಳಸ್ಕೋಬೇಕು ಅಂತ ಹೇಳ್ತೀನಿ ಗುರು. Will ಜಾಕ್ಸ್ನ ಕ್ಯಾಮರೂನ್ ಗ್ರೀನ್ ಬದಲಾಗಿ ಬಳಸ್ಕೊತು ಅಂತಂದರೆ ತುಂಬಾ ಹೆಲ್ಪ್ ಆಗೋ ಸಾಧ್ಯತೆ ಇರುತ್ತೆ ಆರ್ ಸಿ ಬಿ ತಂಡಕ್ಕೆ ಅಂತ ಹೇಳ್ತೀನಿ. ಯಾಕಂದರೆ ಕ್ಯಾಮರೂನ್ ಗ್ರೀನ್ ಅವ್ರಿಗೆ ಅಷ್ಟು ದುಡ್ಡು ಕೊಟ್ಟಿದ್ದೀವಿ, ಅವ್ರ ಮೇಲೆ ಅಷ್ಟೊಂದು ನಂಬಿಕೆ ಇದೆ. ಅದೇ ಗುರು ಕುಂಡಿಸ್ತಾರೆ ಏನಾಯಿತು ಅಂದರೆ ಗುರು, ಮ್ಯಾಚ್ ಗೆಲ್ಲಬೇಕು ಅಂತಾರೆ ಕುಂಡಿಸ್ಲೇಬೇಕು ಗುರು. ಒಂದು ಎರಡು ಪಂದ್ಯ ಕುಂಡಿಸಿದ್ರೆ ಏನೂ ಆಗೋದಿಲ್ಲ ಅಂತ ಹೇಳಬೇಕು. ಕ್ಯಾಮರೂನ್ ಗ್ರೀನ್ನ ಕುಣಿಸ್ಬಿಟ್ಟು will ಜಾಕ್ಸ್ಗೆ ಚಾನ್ಸ್ ಕೊಡ್ತು ಅಂತಾರೆ ಅಥವಾ ಸಬ್ಸ್ಟಿಟ್ಯೂಷನ್ ಮುಖಾಂತರ ಚೇಂಜ್ ಮಾಡ್ಕೊತು ಅಂತ ಅಂದರೆ ಆರ್ ಸಿ ಬಿ ತಂಡ ತುಂಬಾ ಬಲಿಷ್ಠ ಆಗುತ್ತೆ ಟೂ ತೌಸಂಡ್ ಟ್ವೆಂಟಿ ಫೋರ್ಲಿ ಅಂತ ಹೇಳ್ತೀನಿ ಗುರು. ಏನಂತಾರೆ ಗುರು, ಆರ್ ಸಿ ಬಿ ತಂಡ ಇವತ್ತು ಕೆ ಕೆ ಆರ್ ವಿರುದ್ಧ ವಿಲ್ ಜಾಕ್ಸ್ನ ಒಳಗೆ ತರಲೇಬೇಕು ಮತ್ತು ಟಾಪ್ ಪ್ಲೇಯರ್ ಅವರು ಕೂಡ ತರಬೇಕು. ಅದು ಬಿಡ್ತು ಅಂತಾರೆ ಟಾಮ್ ಕರ್ನ್ ಇದ್ದಾರೆ, ಟಾಮ್ ಕರ್ನ್ ಅವರು ಕೂಡ ತರಬೇಕು ಆರ್ ಸಿ ಬಿ ತಂಡ ಅಂತ ಹೇಳ್ತೀನಿ. ಇವರು ಮೂರು ಜನದಲ್ಲಿ ಬದಲಾವಣೆ ಮಾಡಲೇಬೇಕು, ಇಬ್ಬರನ್ನ ಒಳಗೆ ತರಲೇಬೇಕು ಅಂತ ಹೇಳ್ತೀನಿ. ಇಲ್ಲಿ ಇರೋದು ಡೇಂಜರ್ ಝೋನಲ್ಲಿ ಯಾರಪ್ಪ ಅಂತಾರೆ ರಜತ್ ಪಾಟೀದಾರ್ ಮತ್ತು ಕ್ಯಾಮರೂನ್ ಗ್ರೀನ್ ಅವರು ಅಂತ ಹೇಳಬೇಕು. ಮ್ಯಾಕ್ಸ್ ಅಂತ ಕಡಖಂಡಿತವಾಗ್ಲೂ ಕುಣಿಸೋದಿಲ್ಲ ಆರ್ ಸಿ ಬಿ ತಂಡ ಅಂತ ಹೇಳಬೇಕು. ಇಷ್ಟರಲ್ಲಿ ನಿಮಗೆ ಯಾರನ್ನ ಬದಲಾಯಿಸ್ಬೋದು ಆರ್ ಸಿ ಬಿ ತಂಡದ ಕನಸು ಕಮೆಂಟ್ ಮಾಡಿ ಗುರು. ಸಿಗೋಣ ಎಷ್ಟು ತಡ ಬಂದು ನಮಸ್ಕಾರ. ಜೈ ಆರ್ ಸಿ ಬಿ. ಸಲಿ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. ಸಿ ಸೋನ್, ಟಾಟಾ, ಬಾಯ್ ಬಾಯ್ ಗುರು.